ಮಾಡಿದೆ ಎಂದು ನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಹಳವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಪೇಜಾಂಬರ ವಸ್ತ್ರಗಳು ಪೆಟ್ಟರಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವಾ ನೀನೋಗುವಾಗ ನಿನ್ನವರ ಕಣ್ಣೀರೊಂದೇ ನೀ ಕಾಡಬೇಕಲ್ಲ

ಒಟ್ಟು ಸಾವು ನೋಡ್ತಾನೆ ಜಗತ್ತಲ್ಲಿ ಒಂದು ದಿವ್ಸ ಕದೇಶ್ ಜನ ಒಂದಿನ ಕದೇಶ್ ಜನ ಸಾಯ್ತಾರ ಆ ಸತ್ಯ ಗೊತ್ತು ನಮಗೆ ಒತ್ಕಂಡಾಗ ಏನು ಹೋಗ್ಲಿಲ್ಲ ಬಂದಾಗೇನು ಏನು ತರ್ಲಿಲ್ಲ ಅದ್ರ ಮಧ್ಯ ಭಾವ ಬಿಡ್ತಿಲ್ಲ ಹೋಗೋತ್ತು ಮೂರ್ ಎಕರೆ ಗದ್ದೆ ಬಿಡ್ಬೇಕು ನಾ ಸಾಯ್ತು ನಾಕ್ ಮನೆ ಕಟ್ಬಿಡ್ಬೇಕು ನನ್ ಮಕ್ಳು ಹೆಂಡತಿ ಬಹಳ ಸೇಫ್ಟಿ ಆಗಿದ್ ಬಿಡ ಏನ್ ಸೇಫ್ಟಿ ಮಾಡಿ ಅಪ್ಪ ಏನ್ ಸೇಫ್ಟಿ ಮಾಡ್ತಿ ಬರಬಾರ್ದು ಕಾಯಿಲೆ ಬಂದ್ರೆ ಅದೇ ಜಮೀನ್ ಮಾರಿ ನಿನ್ನ ಆಸ್ಪತ್ರೆಗೆ ಸೇರಿಸ್ತಾರೆ ಮಗ ಅದು ಒಂದು ತಿಂಗಳಿಗೆ ಮೂರು ಸೆಲೆಗ್ರ ಮೀಟ್ ಮಾಡಿ ಬಿಡುಕ್ತಾನೆ ನೀನೇನ್ ಸೇಫ್ಟಿ ಮಾಡುದು ಅವ್ರನ್ನ ನಾನೆಲ್ರೂ ಸ್ವದ್ರವಾಗಿ ಇಟ್ಬಿಡ್ತೇನೆ ರಾಮನ ಲಕ್ಷ್ಮಣನ್ನು ರಾಮನು ಬಾಲದ ಕೋಟೆ ಮಡಿಕ ಕೂತಿದ್ನಂತೆ ಆಂಜನೇಯ ನಾನು ರಕ್ಷಣೆ ಮಾಡ್ಬಿಡ್ತೀನಿ ರಾಮನ್ನ ಅಂತ ಅವನ ಅಹಿರಾವಣ ಮಹಿರಾವಣ ಬಂದು ನೆಲ್ದೆಲ್ಲ ಕೊರ್ಕೊಂಡು ಹೊತ್ಕೊಂಡು ಹೊಂಟೋಗ್ಬಿಟ್ಟ ಅವರ ಹಂಗೆ ನಮ್ಮ ಜೀವನ ನಾವ್ಯಾರನ್ನೂ ಕೂಡ ನಾ ಸೇಫ್ಟಿ ಮಾಡಿ ಇಟ್ಬಿಟ್ರೆ ನಾನು ಆಸ್ತಿ ಮಾಡಿ ಇಟ್ಬಿಟ್ರಲ್ಲ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಅದಕ್ಕೆ ಹುಟ್ಟುತ್ತೇನು ತರಲಿಲ್ಲ వెంకట కూడిట్రు అణ అంత ఐద్ సవర కై కొట్ కళ్ళవ వస్తే ఉడ్స్బిట్ అర్ధ కల్సాం బిట్ హేణు బట్టె కాడదేహద మేలే స్నేహితు మన్నే తిరుగుబుట్ మొన్న బాపా ఉమేష్ బారో నోడ నెంగతలు నన్న మనే మహాలక్ష్మి ఎంగొంటు అల్లు నోడో ఎంగ మన్గావళు నోడో ಕಿತ್ಕ ಕಿತ್ಕಂತಿದ್ಕನೋ ಮದುವೆ ಮಾಡ್ಕೊ ಮೇಲೆ ನನ್ನ ಮನೆ ಐಶ್ವರ್ಯ ಉಕ್ಬಿಡ್ತು ಅವಳು ಮದುವೆ ನಾಲ್ಕು ಎಕರೆಗೆ ಅದೇ ತಗೊಂಡೆ ಮೂರು ಮನೆ ಕಡತೆ ಮೂರು ಮಕ್ಳು ಮದುವೆ ಮಾಡಿದೆ ಒಂದೂವರೆ ಕೆಜಿ ಚಿನ್ನ ಮಾಡಿಸ್ತೆ ಐದು ಕೆಜಿ ಬೆಳ್ಳಿ ಮಾಡಿಸ್ತೆ ಮೂರು ಕಾರ್ ತಂದೆ ಚರ್ಮೇನೆಲ್ಲ ಅವಳೆ ಒಂಟೋದ್ ಮೇಲೆ ಮನೆ ಯಾಕೆ ಮಟವೆ ಹಾಕಿ ಆಸ್ತಿ ಹಾಕಿ ಒಡವೆ ಹಾಕಿ ವಸ್ತ್ರವೇ ಯಾಕೆ ಥೂ ನಂದೊಂದು ಒಂದು ಜನ್ಮ ಅಲ್ಲೊಂದು ಹುಡುಗ ನಿಂತಿದ್ದ ನಟರಾಜ ಬಾಯ್ಲಿ ಅಂದ ಏನಣ ಅಂದ ಇದು ಆ ಮೂಗ್ಬಟ್ ಬಿಚ್ಕೊಬಿಟ್ರಪ್ಪ ಬೆಂಕಿ ಹಾಕಿ ಬಿಟ್ಟರು ಅಂತ ಮನೆ ಮಠ ಏನು ಬೇಡವಂತೆ ಮೂರು ಗ್ರಾಮ್ ಚಿನ್ನ ಬೇಯಿಸ್ಬಿಡ್ತಾರೆ ಅಂತ ಯೋಚನೆ ಬಂದು ಬಂದ್ಕೊತ್ ಕೂತ್ಗೆ ಮ್ಯಾಕೆ ನಮ್ಮ ಜೀವನ ಅದಕ್ಕೆ ಮಹನೀಯರು ಜ್ಞಾನಿಗಳು ಹೇಳ್ತಾರೆ ಬಂಧುಗಳೇ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಮತ್ತೆ ಲಕ್ಷ ಗಳಿಸಿ ಪಟ್ಟು ಮಾಡುವರೋ ಸುಳ್ಳು ನ್ಯಾಯ ಮಾಡುವರೋ ಬಿದ್ದ ಬೆಳೆಸುದಲ್ಲ ತೆಪ್ಪು ವ್ಯರ್ಥ ಚಿಂತ ಮಾಡಿ ಬರಿದೆ ಬಿದ್ದ ಬೆಳೆಸುದಲ್ಲ ತೆಪ್ತೋ ವ್ಯರ್ಥ ಚಿಂತೆ ಮಾಡಿ ಬರಿದೆ ಸತ್ತು ಹೋದ ಮೇಲೆ ಅರ್ಥ ಯಾರಿಗಾವುದೋ ಯಾರಿಗಾವುದೋ ಕಟ್ಬಿಟ್ರೆ ಆಗ್ಲಿಲ್ಲ ಆ ಸಂತೋಷ ನೋಡಕ್ಕೆ ಬಿಡ್ಬೇಕಲ್ಲ ದೇವರು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ರೈಚಂಬಳ್ಳಿ ಎನ್ನುವುದು ಒಂದು ಗ್ರಾಮ ಅಲ್ಲಿ ಸ್ವಾಮಿ ಅಂತ ಒಬ್ಬರು ಪಾಪ ಹಾಲು ಮತದ ಜನಾಂಗದ ನಾಯಕರು ಅವರು ಕಾಂತಿವೀರ ಸಂಗೊಳ್ಳಿ ರಾಯಣನ ಮಹಾದ್ವಾರ ಕಟ್ಸಿದ್ರು ಪಾಪ ಅವ್ರ ಊರಲ್ಲಿ ಆರು ತಿಂಗಳು ಮೊದಲೇ ನಂಗೆ ಫೋನ್ ಮಾಡಿದ್ರು ಅದು ಉದ್ಘಾಟನೆಗೆ ನೀವು ಆಡ್ಬೇಕು ಸ್ವಾಮಿ ನಮ್ಮೂರಿಗೆ ಬಂದು ನಂಗೆ ಭಾಳ ಆಸೆ ಕರೆಸ್ಬೇಕು ಅಂತ ಅಂತ ಸ್ವಾಮಿ ಅಂತ ಅವ್ರ ಹೆಸರು ರೈಚಂಬಳ್ಳಿ ಗ್ರಾಮ ಆಯಿತು ಸರ್ ಅಂದೆ ತಿಂಗ್ಳಿಗೆ ಮೂರು ಸಲ ಫೋನ್ ಮಾಡೋರು ಚೆನ್ನಾಗಿ ಆಡಬೇಕು ಸ್ವಾಮಿ ಚೆನ್ನಾಗ್ ಆಡಬೇಕು ನೀವು ನಮ್ಮ ಭಾಗಕ್ಕೆ ಬಂದಿಲ್ಲ ನಮ್ಮೆಲ್ಲ ಜನಗಳು ಸಂತೋಷ ಪಡಬೇಕು ಕನಕದಾಸರು ಪದ ಆಡಬೇಕು ರಾಯಣ್ಣನ ಪದ ಆಡಬೇಕು ಮಹದೇಶ್ವರನ ಪದ ಆಡಬೇಕು ಸಿದ್ದಪ್ಪಾಜಿ ಆಡಬೇಕು ಅಂತ ಅಭಿಮಾನದಲ್ಲಿ ಕರೆಸಿದ್ರು ನಮ್ಮ ತಂಡ ಅಲ್ಲಿಗೆ ಹೋದ್ರೆ ಅವ್ರಿಗೆ ಏನು ಆನಂದವು ಭಾಳ ಸಂತೋಷ ಅವ್ರಿಗೆ ನಾಳೆ ಉದ್ಘಾಟನೆ ಬೆಳಗ್ಗೆ ಇವತ್ತು ಸಂಜೆ ನಮ್ಮ ಕಾರ್ಯಕ್ರಮ ಎಲ್ಲ ಊಟ ಮಾಡಿಸಿದರು ನಿಮ್ಗೇನು ಬೇಕು ಸ್ವಾಮಿ ಸಮಯ ಕಮ್ಮಿ ನನಗೆ ನಾನು ರಾತ್ರಿ ಎಲ್ಲ ಆಡೋದಿಲ್ಲ ಸ್ವಾಮಿ ಒಂದು ಮೂರು ಗಂಟೆ ಟೈಮ್ ಆಡ್ತೀನಿ ಅಂದರೆ ಒಂದೇ ಗಂಟೆ ಆಡಪ್ಪ ನೀನು ಒಂದೇ ಗಂಟೆ ಆಡು ಸಾಕು ನಮ್ಗೆ ಆಡ್ಬೇಕಷ್ಟೇ ಎಲ್ಲ ರೆಡಿ ಮಾಡೋದು ವಾದ್ಯ ಸ್ಟೇಜ್ ಮೇಲೆ ಕೂತ್ಕೊಂಡೆ ಒಂದು ಪ್ರಾರ್ಥನೆ ಆಡಿದೆ ಸ್ಟೇಜ್ ಮೇಲೆ ಬಂದು ಊನಾರ ಹಾಕ್ಬಿಟ್ಟು ಕೆಳಕ್ಕೆ ಹೋಗಿ ಕೂತ್ಕೊಂಡವ್ರು ಮ್ಯಾಗೆ ಕೇಳಲೇ ಇಲ್ಲ ನಾಲ್ಗೆ ಕಚ್ಚಿದ್ರು ಮೊದಲೇ ಸುರಿಯಿತು ನಿಲ್ಸ್ರಪ್ಪ ಅಂದರು ಪಕ್ಕದಲ್ಲೇ ಒತ್ಕೊಂಡು ಓಡೋದ್ರು ಆಸ್ಪತ್ರೆಗೆ ಅಲ್ಲಿಂದ ಫೋನ್ ಮಾಡು ಸತ್ತೇ ಹೋದ್ರು ಅಂತ ಎಷ್ಟು ಚಂದ ಕಟ್ಟಡ ಕಡಿಸಿ ಎಷ್ಟು ಮಹದ್ವಾರ ಕಡಿಸಿ ಎಷ್ಟು ಚೆನ್ನಾಗಿ ಕರೆಸಿ ಅನ್ನ ಹಾಕ್ಬೇಕು ಅಂತ ಆಸೆ ಇಟ್ಟು ಮನುಷ್ಯನ ಭಗವಂತ ಉದ್ಘಾಟನೆ ನುಡುಕ್ ಬಿಡ್ಲಿಲ್ಲಲ್ರಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಗೊತ್ತ ನಾವಿ ಜೀವನ ನಾವೆಲ್ಲ ಕರ್ತವ್ಯ ಪಜ್ಞರಷ್ಟೇ ಬೆಳೆ ಬೆಳಿ ಇದೆ ಅನುಭವಿಸು ತಿನ್ನು ಯೋಗ್ಯತನ ಕೊಟ್ಟವನ ಎಕ್ರೆ ತುಂಬಾ ಭತ್ತ ಬೆಳೆದ್ಬಿಟ್ರೆ ಏನ್ ಬಂತು ಶುಗರ್ ಬಂದ್ರೆ ಅನ್ನ ತಿನ್ನಂಗಿಲ್ಲ